ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾನು ಸಂಗೀತ ವಿದುಷಿ ವೀಣಾ ಸುರೇಶ್, ಶ್ರೀ ರಾಘವೇಂದ್ರ ಸೇವಾ ಪ್ರತಿಷ್ಠಾನದ ಉಪಾಧ್ಯಕ್ಷೆ. ಸುಮಾರು 25 ವರ್ಷಗಳಿಂದ ಸಂಸ್ಥೆಯಲ್ಲಿ ಗೌರಿ ನಾಗರಾಜ್ ಅವ್ರ ಜೊತೆ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ರಾಯರ ಸಂಸ್ಥೆ ಸಂಗೀತ, ನೃತ್ಯ, ಸಾಹಿತ್ಯ, ಕಲಾ ಸಂಸ್ಥೆಗೆ ಹೆಸರಾದ ಸಂಸ್ಥೆಯಾಗಿದೆ. ಸಾಕಷ್ಟು ಕೈಂಕರ್ಯಗಳನ್ನು ಮಾಡುತ್ತಾ ಬಂದಿದ್ದೀವಿ. ಈ ವರ್ಷ 25ನೇ ವರ್ಷ ವಸಂತ ಮಾಸಕ್ಕೆ ಕಾಲಿಟ್ಟಿರುವುದು ನಮಗೆ ಬಹಳ ಬಹಳ ಸಂತೋಷವಾಗಿದೆ. ಇದಕ್ಕೆಲ್ಲ ಮೂಲ ಕಾರಣ ಪ್ರಧಾನವಾಗಿ ಬೆನ್ನೆಲುಬಾಗಿ ನಿಂತಿರುವ ಗಾನಕಲಾ ಭೂಷಣ ಡಾಕ್ಟರ್ RK Padmanabh sir ರವರು ಹಾಗೂ ಪ್ರಾಯೋಜಕರವರು, ದೇವಸ್ಥಾನದ ವೇದಿಕೆ ಕೊಟ್ಟಿರುವ ಪದಾಧಿಕಾರಿಗಳು. ಈ ಬಾರಿ 25ನೇ ವರ್ಷ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಆಯೋಜಿಸುತ್ತಿದ್ದೇವೆ. ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತ ಪಡೆದಿರುವಂತಹ ಸಂಗೀತ ವಿದ್ವಾಂಸರು, ವಿದೂಷಿಯರು ಆಗಮಿಸುತ್ತಿದ್ದಾರೆ. ನೃತ್ಯ ಕಲಾವಿದರು ಸಹ ನೃತ್ಯ ರೂಪಕಗಳನ್ನು ನಿವೇದನೆ ಮಾಡುತ್ತಿದ್ದಾರೆ. ಈ ರಾಯರ ಸಂಸ್ಥೆಗೆ ತಾವೆಲ್ಲರೂ ಬೆಂಬಲ ಆಗಬೇಕು. ಎಲ್ಲ ಕಲಾವಿದರಿಗೂ ಸಹ ಪ್ರೋತ್ಸಾಹಿಸಬೇಕು. ಕಲಾಭಿಮಾನಿಗಳಿದ್ದರೆ ಮಾತ್ರ ಆ ಒಂದು ಕಲಾ ಸೇವೆಗೆ ನ್ಯಾಯ ಒದಗಿಸುವಂತಾಗುತ್ತದೆ. ದಯವಿಟ್ಟು ಎಲ್ಲರೂ ಬನ್ನಿ, ನಮ್ಮ ರಾಯರ ಸಂಸ್ಥೆಗೆ ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸೇರಿ, ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಎಂದು ನಿಮ್ಮಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ನಮಸ್ಕಾರ.